ವಸತಿ ಯೋಜನೆಯಡಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಹೇಳಿಕೆ ಬೆನ್ನಲ್ಲೇ ಶಾಸಕ ರಾಜು ಕಾಗೆ ಕೂಡ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದು ರಾಜ್ಯ ರಾಜಕೀಯದಲ್ಲಿ ಭಾರೀ ಸುದ್ದಿಯಾಗಿತ್ತು. ಅವರಿಬ್ಬರನ್ನೂ ಕರೆದು ಮಾತಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಈ ನಡುವೆ ಕೈ ಶಾಸಕರ ಹೇಳಿಕೆಗಳನ್ನ ಇಟ್ಕೊಂಡು ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸ್ತಿವೆ. ಕೇವಲ ವಸತಿ ಇಲಾಖೆಯಲ್ಲಿ ಮಾತ್ರವಲ್ಲ, ಸಿಎಂ ಅಧೀನದಲ್ಲಿ ಬರುವ ಹಣಕಾಸು ಇಲಾಖೆ ಸೇರಿದಂತೆ ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ನಡೀತಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪಿಸಿದ್ದಾರೆ. ಕಾಂಗ್ರೆಸ್ ಶಾಸಕರು ತಮ್ಮದೇ ಸರ್ಕಾರದ ವಿರುದ್ಧ ಬಹಿರಂಗ ಅಸಮಾಧಾನ ಹೊರಹಾಕ್ತಿರುವ ಬಗ್ಗೆ ಮಾಜಿ ಡಿಸಿಎಂ ಅಥಣಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಪ್ರತಿಕ್ರಿಯಿಸಿದ್ದಾರೆ. ಶಾಸಕರ ಅಸಮಾಧಾನದ ಬಗ್ಗೆ ಮಾತನಾಡಿರುವ ಸವದಿ ಅವರು, ಪಕ್ಷ ಅಂದ ಮೇಲೆ ಒಂದು ಮನೆ ಇದ್ದ ಹಾಗೆ ಯಾವ ಅಧಿಕಾರಿಗಳು ಕೆಲಸ ಮಾಡಿಲ್ಲ, ಏನ್ ತೊಂದರೆ ಆಗಿದೆ ಅನ್ನೋದನ್ನ ಮಾಧ್ಯಮದ ಮುಖಾಂತರ ಹೇಳೋದಕ್ಕಿಂತಲೂ ಸಂಬಂಧಪಟ್ಟ ಸಚಿವರ ಜೊತೆಗೆ ಮತ್ತು ಮುಖ್ಯಮಂತ್ರಿಗಳ ಜೊತೆಗೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಚರ್ಚೆ ಮಾಡಿದ್ರೆ ಅದಕ್ಕೊಂದು ಪರಿಹಾರ ಸಿಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ಹೇಳುವ ಮೂಲಕ ಪಕ್ಷದೊಳಗೆ ಬಹಿರಂಗ ಹೇಳಿಕೆ ಕೊಡುವ ಶಾಸಕರಿಗೆ ಪರೋಕ್ಷವಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಅವರ ಹೇಳಿಕೆಗಳಿಂದ ಪಕ್ಷದಲ್ಲಿ ಮುಜುಗರ ಆಗತ್ತೆ, ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತಾರೆ, ಏನ್ ಲೋಪ ಇದೆ ಅದನ್ನ ಸರಿ ಮಾಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ ಅಂತ ಹೇಳಿದ್ರು. ರಾಜ್ಯದ ಆಡಳಿತ ಯಂತ್ರ ಕುಸಿತಾ ಇದೆ, ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸ್ತಿಲ್ಲ ಎನ್ನುವ ಅಸಮಾಧಾನವನ್ನು ಕೂಡ ಶಾಸಕರು ಬಹಿರಂಗವಾಗಿ ಹೊರಹಾಕ್ತಿದ್ದಾರೆ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು, ಅವರನ್ನ ಕರೆದು ಏನ್ ಲೋಪ ಆಗ್ತಿದೆ, ಎಲ್ ವಿಳಂಬ ಆಗ್ತಿದೆ ಅನ್ನೋದನ್ನ ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ. ದಿಲ್ಲಿಯಿಂದ ಬಂದ ಮೇಲೆ ಅಲ್ಲಿ ಸಂಬಂಧಪಟ್ಟವರನ್ನ ಕರೆದು ಅಧಿಕಾರಿಗಳನ್ನ ಕರೆದು ಅದನ್ನ ಚುರುಕುಗೊಳಿಸುವಂತ ಕೆಲಸ ಮಾಡಿಸ್ತಾರೆ ಅಂತ ಸವದಿ ಹೇಳಿದ್ದಾರೆ. ಕ್ಷೇತ್ರದಲ್ಲಿ ಸ್ಪೆಷಲ್ ಗ್ರಾಂಟ್ ಬಗ್ಗೆನೂ ಕೆಲವು ಶಾಸಕರು ಮಾತಾಡ್ತಿದ್ದಾರೆ. ತಮ್ಮ ಕ್ಷೇತ್ರದಲ್ಲಿ ಹೇಗಿದೆ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು, ನಮ್ಮಲ್ಲಿ 25+ ಅಮೃತದಲ್ಲಿ 10, ಒಟ್ಟು 35 ಕೋಟಿ ಕೊಟ್ಟಿದ್ದಾರೆ. ಜೋಡಕೆರೆ ಅಭಿವೃದ್ಧಿಗೋಸ್ಕರ ಅದನ್ನ ಮೀಸಲಾಗಿಟ್ಟಿದ್ದೀವಿ. ಅದು ಟೆಂಡರ್ ಪ್ರಕ್ರಿಯೆಯಲ್ಲಿದೆ. 15 ದಿವಸ ಸಮಯ ಕೊಟ್ಟು ಅದಕ್ಕೆ ಟೆಂಡರ್ ಕರೀತಾರೆ. ಕರೆದ ಮೇಲೆ ವರ್ಕ್ ಆರ್ಡರ್ ಕೊಟ್ಟು ಕಾರ್ಯ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರು. ಯಾವುದೇ ವಿಷಯ ಇರಲಿ, ಶಾಸಕರಾದ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ. ನಾವು ಯಾವ ಹಂತದಲ್ಲಿದೆ, ಏನಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನ ನೆನಪಿಸಿ ಕೆಲಸ ಮಾಡಿಸುವಂತ ಜವಾಬ್ದಾರಿ ನಮ್ದು. ಶಾಸಕರು ಅಂದ್ರೆ ಬರೀ ನಾವು TADಗೆ ಅಷ್ಟೇ ಸೀಮಿತ ಆದವರಲ್ಲ. ನಮ್ಮ ಕ್ಷೇತ್ರದ ಯಾವ ಸಮಸ್ಯೆಗಳಿವೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು. ಚರ್ಚೆ ಮಾಡೋದ್ರ ಜೊತೆಗೆ ಅದಕ್ಕೆ ಒಂದು ಪರಿಹಾರವನ್ನ ಕಂಡುಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಕೇವಲ ಮುಖ್ಯಮಂತ್ರಿಗಳದ್ದು ಒಬ್ಬರದ್ದೇ ಜವಾಬ್ದಾರಿ ಅಲ್ಲ. ಈ ಮೂರು ಹಂತದಲ್ಲಿ ವ್ಯವಸ್ಥೆಗಳಿರೋದ್ರಿಂದ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ. ಫಾಲೋ ಅಪ್ ಮಾಡಿ ಆ ಮೂಲಕ ಪರಿಹಾರ ಕಂಡುಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಹೀಗೆ ತಮ್ಮ ಪಕ್ಷದ ಸರ್ಕಾರದ ವಿರುದ್ಧವೇ ಹರಿಹಾಯ್ದಿರುವ ಕಾಂಗ್ರೆಸ್ ಶಾಸಕರಿಗೆ ಲಕ್ಷ್ಮಣ್ ಸವದಿ ಮೃದುವಾಗಿಯೇ ಪಾಠ ಮಾಡಿದ್ದಾರೆ. ಅನುದಾನ ಕೊಡ್ಲಿಲ್ಲ ಅಂತ ಸಾರ್ವಜನಿಕವಾಗಿ ದೂರಿದ್ರೆ ಪ್ರಯೋಜನ ಇಲ್ಲ. ನಾವು ಎಂಎಲ್ಎಗಳು ಹೋಗಿ ಫಾಲೋ ಅಪ್ ಮಾಡಬೇಕು, ಮಾಡಿ ನಾವು ಅನುದಾನ ಪಡ್ಕೊಳ್ಬೇಕು. ಸಮಸ್ಯೆ ಇದ್ರೆ ಹೋಗಿ ಆಂತರಿಕವಾಗಿ ಮಾತಾಡಿ ಅದನ್ನ ಬಗೆಹರಿಸ್ಕೊಳ್ಬೇಕು ಅಂತ ಸವದಿ ಹೇಳಿದ್ದಾರೆ.
ಅನುದಾನ ಸಿಗ್ತಿಲ್ಲ ಅಂತ ದೂರು ಹೇಳಿರುವ ರಾಜು ಕಾಗೆ ಹಾಗೂ ಎನ್ವೈ ಗೋಪಾಲಕೃಷ್ಣ ಇಬ್ಬರು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದವರು. ಇನ್ನೋರ್ವ ಹಿರಿಯ ಶಾಸಕ ಬಿಆರ್ ಪಾಟೀಲ್ ಅವರು ಕೆಜೆಪಿಯಿಂದ ಬಂದವರು. ಹೀಗೆ ಬೇರೆ ಪಕ್ಷಗಳಿಂದ ಕಾಂಗ್ರೆಸ್ಗೆ ಬಂದು ಈಗ ಸರ್ಕಾರದ ವಿರುದ್ಧ ಅಪಸ್ವರ ಎತ್ತಿ ಮುಜುಗರ ತಂದಿರುವಾಗಲೇ ಬಿಜೆಪಿಯಿಂದಲೇ ಕಾಂಗ್ರೆಸ್ಗೆ ಬಂದಿರುವ ಹಿರಿಯ ನಾಯಕ, ಬಿಜೆಪಿಯಲ್ಲಿ ಡಿಸಿಎಂ ಕೂಡ ಆಗಿದ್ದ ಲಕ್ಷ್ಮಣ್ ಸವದಿ ಸಿದ್ದರಾಮಯ್ಯ ಮತ್ತು ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಸಮಸ್ಯೆ ಇದ್ರೆ ಸಾರ್ವಜನಿಕವಾಗಿ ಹೇಳದೆ ನೇರವಾಗಿ ಸಿಎಂ ಬಳಿ ಹೋಗಿ ಹೇಳಿ ಪರಿಹರಿಸಿಕೊಳ್ಳಿ ಅಂತ ಸಲಹೆ ನೀಡಿದ್ದಾರೆ. ಅವರ ಈ ಸಲಹೆಯನ್ನ ಎಷ್ಟು ಜನ ಸ್ವೀಕರಿಸ್ತಾರೆ ಅನ್ನೋದನ್ನ ನೋಡಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.